ನಮ್ಮ ರಾಜ್ಯದ ಆಗುಹೋಗುಗಳನ್ನ ನಮ್ಮ ಮುಂದಿನ ಶಾಸಕರಾದ ಸೀನಣ್ಣವರ ಮುಖಾಂತರ.
ಟಿಕೆಟ್ ಸಿಗುವಾಗ ಎಲ್ಲ ಸಮುದಾಯದ ನಾಯಕರು ಸಹ ಸಹಕಾರವನ್ನು ಕೊಟ್ಟು ಎಲ್ಲ ತರದ ಒಂದು ಸೌಲಭ್ಯ ಮತ್ತೆ ಗೆಲ್ಲಲಿಕ್ಕೆ ಎಲ್ಲ ಅವಕಾಶಗಳನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ.
ನಮ್ಮ ತಾಲೂಕಿನಲ್ಲಿ ಬಲ್ಜಾ ಜನಾಂಗ 30,000 ರಿಂದ 35,000 ಜನ ಜನಸಂಖ್ಯೆ ಇದೆ. ನಾವು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡೋಂತ ಜನಾಂಗ ನಮ್ದು. ಆದ್ರೆ ನಾವು ಯಾವುದೇ ರೀತಿ ಹೆಜ್ಜೆಯನ್ನ ಇಟ್ರೆ, ಮಾತನ್ನ ಕೊಟ್ರೆ ಯಾವುದೇ ರೀತಿ ಹಿಂದೆ ಸರಿಯಂತ ಜನ ಅಲ್ಲ.
ನಮ್ಮ ಜನಾಂಗದ ಬಂಧುಗಳು ನೋಡಿರೋದು ಬಹಳ ಸಂತೋಷ. ಬಹಳ ದಿವಸಕ್ಕೆ ಇಷ್ಟು ಜನ ಸೇರಿದ್ದೀರಿ.
ಕೇವಲ ರಾಜಕಾರಣ ಮುಖ್ಯ ಅಲ್ಲ, ರಾಜಕೀಯ ಮಾಡೋದೇ ನಮ್ಗೆ ಮುಖ್ಯ ಅಲ್ಲ, ಯಾರನ್ನ ಚೀಫ್ ಮಿನಿಸ್ಟರ್ ಮಾಡೋದು ಮುಖ್ಯ ಅಲ್ಲ. ಸಮಾಜದಲ್ಲಿರ್ತಕ್ಕಂಥ ಒಳ್ಳೆ ವ್ಯಕ್ತಿಯನ್ನ ಗುರುತಿಸಬೇಕು, ಅವರನ್ನು ಸಮಾಜಕ್ಕೆ ತೊಡಗಿಸಬೇಕು, ಇಡೀ ಭಾರತ ಒಂದಾಗಿ ಎದ್ದು ನಿಲ್ಲಬೇಕು, ತಾಯಿ ಭಾರತಿಗೆ ನಮಿಸಬೇಕು ಅನ್ನತಕ್ಕಂಥ ಉದ್ದೇಶ.
ನಮ್ಮ ಜನಾಂಗಕ್ಕೆ ಯಾರು ಇವತ್ತು ನಮ್ಮ ನೆರಳಾಗಿರ್ತಾರೋ ಅವ್ರಿಗೆ ನಮ್ಮ ಋಣ ತೀರಿಸ್ಬೇಕು ಅನ್ನೋದಕ್ಕೆ ಇದು ಸಾಕ್ಷಿ ಅನ್ನೋದಕ್ಕೆ ನಾನು ಇವತ್ತು ಬಿಜೆಪಿಗೆ ಸೇರಿರೋದು.
ಮತ್ತೆ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಒಂದು ಇದೇ ಭಾಗದಲ್ಲಿ ಹುಟ್ಟಿ ಬೆಳೆದಂಥ ನನಗೆ ಎಲ್ಲರ ಸೇವೆಯನ್ನು, ಮಣ್ಣಿನ ಋಣವನ್ನು ತೀರಿಸ್ಕೊಳ್ಳುವಂಥದ್ದಕ್ಕೆ ನನಗೊಂದು ಅವಕಾಶವನ್ನು ತಾವು ಕಲ್ಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಆಡಳಿತದಲ್ಲಿ ಇದ್ದಾಗ ವಿವಿಧ ರಾಜಕೀಯ ಪಕ್ಷಗಳು ವಿವಿಧ ಸಮುದಾಯಗಳಿಗೆ ಒಂದಷ್ಟು ಅನುಕೂಲಗಳನ್ನ, ನಿಗಮ ಮಂಡಳಿಗಳನ್ನ ಮತ್ತು ಮೀಸಲಾತಿಗಳನ್ನ ಹೆಚ್ಚಿಸಿದಾಗ ಸಹಜವಾಗಿ ಆ ಸಮುದಾಯಗಳು ಚುನಾವಣೆಗಳು ಬಂದಂತ ಸಂದರ್ಭದಲ್ಲಿ ತಮ್ಮ ಋಣವನ್ನ ತೀರಿಸಿಕೊಳ್ಳಲು ಯಾವ ರಾಜಕೀಯ ಪಕ್ಷ ಅವರಿಗೆ ಅನುಕೂಲವನ್ನ ಮಾಡಿಕೊಟ್ಟಿರುತ್ತೋ ಆ ಒಂದು ರಾಜಕೀಯ ಪಕ್ಷಕ್ಕೆ ಬೆಂಬಲವನ್ನ ಸೂಚಿಸುವುದು ಸಹಜವೇ ಸರಿ. ಅಂತೆಯೇ ರಾಜ್ಯದಲ್ಲಿರುವ ಬಲಿಜ ಸಮಾಜವನ್ನ 2Aಗೆ ನೀಡಿದ್ದಕ್ಕಾಗಿ ಆ ಒಂದು ಸಮುದಾಯ ಬಿಜೆಪಿ ಸರ್ಕಾರಕ್ಕೆ ಸದಾ ಋಣಿಯಾಗಿದೆ. ಈಗ ಆನೇಕಲ್ ತಾಲೂಕಿನಲ್ಲಿರುವಂತಹ ಬಲಿಜ ಸಮುದಾಯವು 2A ಮೀಸಲಾತಿಯನ್ನು ನೀಡಿದ್ದಕ್ಕಾಗಿ ಬಿಜೆಪಿಗೆ ಆಗ್ಲಿಂದಲೂ ಕೂಡ ನಿಷ್ಠೆಯಾಗಿ ಕೆಲಸವನ್ನ ಮಾಡುತ್ತಿದೆ. ಈಗ ಚುನಾವಣೆಯ ಸಂದರ್ಭದಲ್ಲಿ ಆನೇಕಲ್ನಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಹುಲ್ಲಹಳ್ಳಿ ಶ್ರೀನಿವಾಸ್ ಅವರಿಗೆ ಇಡೀ ಸಮುದಾಯ ಬೆಂಬಲವನ್ನ ಘೋಷಿಸುವಂತ ಸಲುವಾಗಿಯೇ ಸಮಾವೇಶವನ್ನ ಆಯೋಜಿಸಲಾಗಿತ್ತು. ಖಾಸಗಿ ಹೋಟೆಲ್ನಲ್ಲಿ ಆಯೋಜಿಸಲಾಗಿದ್ದಂತ ಈ ಒಂದು ಸಮಾರಂಭದಲ್ಲಿ ಈ ಒಂದು ಸಮುದಾಯದ ಮುಖಂಡರಾದಂತ ಬಾಲ್ಡ್ವಿನ್ ಸಮೂಹ ವಿದ್ಯಾಸಂಸ್ಥೆಗಳ ಸಂಸ್ಥಾಪಕರಾದಂಥ ವೇಣುಗೋಪಾಲ್ ರವರು, ಹಾಗೆಯೇ ಕರ್ಪೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂಥ ದಿನ್ನೂರು ರಾಜುರವರು, ಆನೇಕಲ್ ಪುರಸಭೆಯ ಸದಸ್ಯರಾದಂಥ ಬಿ ನಾಗರಾಜ್ ರವರು, ಜನಾರ್ದನ್ ರವರು, ಹಾಗೆಯೇ ಸರ್ಜಾಪುರದ ಮುರಳಿ ಕೃಷ್ಣರವರು ಮುಂತಾದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಒಕ್ಕೊರಲಿನಿಂದ ಎಲ್ಲರೂ ಕೂಡ ಬಿಜೆಪಿಗೆ ಬೆಂಬಲವನ್ನ ನೀಡುವುದಾಗಿ ಘೋಷಣೆಯನ್ನ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿದಂತ ಎಲ್ಲ ಮುಖಂಡರುಗಳು ಕೂಡ ನೆರೆದಿದ್ದವರನ್ನ ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಅವ್ರು ಈಟ್ ವರ್ಷ ನಮಗ್ ನ್ಯಾಯ ಕೊಡ್ಸ್ತೀವಿ ಅಂತ ಹೇಳಿ ಅನ್ಯಾಯ ಮಾಡ್ಬಿಟ್ರು. ಬಿಜೆಪಿ ಸರ್ಕಾರದವ್ರು ನಮ್ ಸಮಾಜಕ್ಕೆ ಮೀಸಲಾತಿ ಹೆಚ್ಚ್ ಮಾಡಿ ಭರವಸೆ ತುಂಬವ್ರೆ. ನಿಮ್ಗೆ ಶಿಕ್ಷಣ ಮತ್ತೆ ನೌಕ್ರಿಲಿ ಮೀಸಲಾತಿ ಹೆಚ್ಚ್ ಮಾಡವ್ರೆ.
ಅವ್ರು ಹೇಳ್ತಿದ್ರಲ್ಲ, ಅಧಿಕಾರಕ್ಕೆ ಬಂದ್ರೆ ಕೊಟ್ಟಿರೋದ್ನೆಲ್ಲ ಕಿತ್ಕೊಂಡ್ಬಿಡ್ತೀವಿ ಅಂತ.
ಏ, ಅವ್ರೆಂಗ್ ಅಧಿಕಾರಕ್ ಬಂದ್ಬಿಟ್ಟಾರು? ನಾವೆಲ್ರೂ ಹೋಗಿ ಮೋದಿ ಅವ್ರಿಗೆ ಓಟ್ ಒತ್ತುವ.
ಡಬಲ್ ಇಂಜಿನ್ ಸರ್ಕಾರ, karnataka ದ ಅಭಿವೃದ್ಧಿಯ ಸಾಕಾರ. ಕಮಲದ ಬಟನ್ ಒತ್ತಿ ಬಿಜೆಪಿ ಗೆಲ್ಲಿಸಿ.
ಆನೇಕಲ್ ವಿಧಾನಸಭಾ ಕ್ಷೇತ್ರದ ಬಲಿಜ ಸಮುದಾಯದ ಹಿರಿಯ ನಾಯಕರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಆನೇಕಲ್ನ ಮತ್ತೆ ಸಮುದಾಯದ ವಿಚಾರವಾಗಿ ಸವಿಸ್ತಾರವಾಗಿ ತಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ನಾನು ಅದರಲ್ಲಿ ಒಂದೇ ಒಂದು ಹೇಳಲಿಕ್ಕೆ ಬಯಸ್ತೇನೆ. ಈ ದಿನ ಚುನಾವಣೆಗೆ ನಾನು ಬಹಿರಂಗವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಚುನಾವಣೆಗೆ ಈ ಮಟ್ಟದಲ್ಲಿ ಈ ವೇದಿಕೆಯಲ್ಲಿ ನನಗೆ ಅವಕಾಶ ಸಿಕ್ಕಿರೋ ಭಾಗ್ಯ ಅಂತ ಹೇಳಿದ್ರೆ ತಮ್ಮ ಸಮುದಾಯದ ವತಿಯಿಂದ. 5 ವರ್ಷಗಳ ಹಿಂದೆ ನಾನು ಒಬ್ಬ ಸಣ್ಣ ಕಾರ್ಯಕರ್ತನಾಗಿ ಸರ್ಜಾಪುರ ಭಾಗಕ್ಕೆ ಬಂದಾಗ ಸಮುದಾಯದ ಸಣ್ಣ, ಅವರು ಸಹ ಸಣ್ಣ ಕಾರ್ಯಕರ್ತರೆ, ಸಮುದಾಯದ ನಾಯಕರೇ. ಸರ್ಜಾಪುರ ಭಾಗದಲ್ಲಿ ಬಂದಾಗ ನನ್ನನ್ನ ಆಹ್ವಾನಿಸಿ ಇಡೀ ಆನೇಕಲ್ ಭಾಗದಲ್ಲಿ ಸುತ್ತಿ ಬೆಳೆಸಿ ಎಷ್ಟೋ ಬೇರೆ ಸಮುದಾಯಗಳ ಅವರ ಕೈಯಲ್ಲಿ ಮಾತನ್ನು ಕೇಳಿ ಕೋಪವನ್ನು ಮಾಡಿಕೊಂಡು ಯಾವುದಕ್ಕೂ ಎದೆಗುದ್ದೆ. ಹಾಗಾಗಿ ಈವರೆಗೂ ನನ್ನನ್ನ ಈ ಮಟ್ಟಕ್ಕೆ ತಂದು ಕೊಟ್ಟಂತ ಕೀರ್ತಿ ಏನಾದರೂ ಸಿಗ್ತೈತೆ ಅಂದ್ರೆ ಅದು ತಮ್ಮ ಸಮುದಾಯದ ನಾಯಕರಿಗೇನೆ. ಹಾಗಾಗಿ ಮತ್ತೆ ಟಿಕೆಟ್ ಈಗ ಸಿಕ್ಕಿದೆ. ಟಿಕೆಟ್ ಸಿಗುವಾಗ ಎಲ್ಲ ಸಮುದಾಯದ ನಾಯಕರು ಸಹ ಸಹಕಾರವನ್ನು ಕೊಟ್ಟು ಎಲ್ಲಾ ತರದ ಒಂದು ಸೌಲಭ್ಯ ಮತ್ತೆ ಗೆಲ್ಲಲಿಕ್ಕೆ ಎಲ್ಲ ಅವಕಾಶಗಳನ್ನು ಕಲ್ಪಿಸ್ಕೊಡ್ತಾ ಇದ್ದಾರೆ. ಮತ ಹಾಕುವುದರ ಮೂಲಕ ಭಾರತೀಯ ಜನತಾ ಪಾರ್ಟಿಯ ಕಮಲದ ಗುರುತಿಗೆ ಅತ್ಯಮೂಲ್ಯವಾದ ಮತವನ್ನ ಕೊಟ್ಟು ನನ್ನನ್ನ ಜಯಶೀಲರನ್ನಾಗಿ ಮಾಡಿ ತಮ್ಮ ಸೇವೆಯನ್ನ ಮತ್ತೆ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಒಂದು ಇದೇ ಭಾಗದಲ್ಲಿ ಹುಟ್ಟಿ ಬೆಳೆದಂತ ನನಗೆ ಎಲ್ಲರ ಸೇವೆಯನ್ನ, ಮಣ್ಣಿನ ಋಣವನ್ನು ತೀರಿಸ್ಕೊಳ್ಳುವಂಥದ್ದಕ್ಕೆ ನನಗೊಂದು ಅವಕಾಶವನ್ನು ತಾವು ಕಲ್ಸ್ಕೊಡ್ಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ.
ನಮ್ಮ ತಾಲೂಕಿನಲ್ಲಿ ಬಲ್ಜಾ ಜನಾಂಗ 30,000 ರಿಂದ 35,000 ಜನ ಜನಸಂಖ್ಯೆ ಇದೆ. ನಾವು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡೋಂಥ ಜನಾಂಗ ನಮ್ಮದು. ಆದರೆ ನಾವು ಯಾವುದೇ ರೀತಿ ಹೆಜ್ಜೆಯನ್ನು ಇಟ್ಟರೆ, ಮಾತನ್ನು ಕೊಟ್ಟರೆ ಯಾವುದೇ ರೀತಿ ಹಿಂದೆ ಸರಿಯಂಥ ಜನ ಅಲ್ಲ. ಮಾತು ಕೊಟ್ಟರೆ ನಾವು ಚಾಚು ತಪ್ಪದೆ ನಡ್ಕೊಳೋಂಥ ಜನಾಂಗ ನಮ್ಮದು. ಅದರಿಂದ ದಯವಿಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ರಾಜಕೀಯ ಪಕ್ಷಗಳು ನಮಗೆ ಸಹಕಾರನ ಕೊಡ್ತವೆ. ನಾವು ಯಾವ ಪಕ್ಷವನ್ನು ಬೆಂಬಲಿಸ್ಕೊಂಡು ಬಂದಿದ್ದೀವಿ, ಅವು ಈಗಾಗಲೇ ಯಡಿಯೂರಪ್ಪನವ್ರ ಸರ್ಕಾರ ಇರ್ಬೋದು, ಬೊಮ್ಮಾಯಿ ಸರ್ಕಾರ ಇರ್ಬೋದು, ನಮಗೆ ತುಂಬ ಸಹಕಾರನ ಕೊಟ್ಟಿದ್ದಾರೆ. ಈಗ ಯಡಿಯೂರಪ್ಪನವ್ರ ಸರ್ಕಾರ ನಮಗೆ ಎಜುಕೇಷನ್ಗೆ ಸಹಾಯವನ್ನು ಮಾಡಿದ್ದಾರೆ. ಬೊಮ್ಮಾಯಿ ಸರ್ಕಾರ ಬಂದು ನಮಗೆ ನಮ್ಮ ತಾತಯ್ಯನವರ ಜಯಂತ್ಯೋತ್ಸವ ಇರ್ಬೋದು, ಮತ್ತು 2AC ಒಂದು ಮೊನ್ನೆ ತಾನೇ ಒಂದು ತಿಂಗಳು ಕೂಡ ಆಗಲಿಲ್ಲ, ಅದನ್ನು ನಮಗೆ ಸಹಾಯವನ್ನು ಮಾಡಿ ಕೆಲವು ನಮಗೆ BJP ಸರ್ಕಾರನೇ ನಮಗೆ ತುಂಬ ಸಹಾಯವನ್ನು ಮಾಡ್ಕೊಂಡ್ಬಂದಿದೆ. ಆ ದೃಷ್ಟಿಯಲ್ಲಿ ಇವತ್ತು ನಮ್ಮ ಜನಾಂಗ ಅವ್ರ ಜೊತೆಯಲ್ಲಿ ಇರೋಣ, ಎಲ್ಲರೂ ನಾವು ಕೈ ಜೋಡಿಸೋಣ. ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಕೆಲವು ನಮಗೆ ರಾಜಕೀಯವಾಗಿರ್ಬೋದು, ಉದ್ಯೋಗಕ್ಕೋಸ್ಕರ ಇರ್ಬೋದು, ಮುಂದಿನ ದಿನಗಳಲ್ಲಿ ನಮ್ಮ ಭಾಜಪ ಸರ್ಕಾರ ಸಹಾಯವನ್ನು ಮಾಡೇ ಮಾಡುತ್ತೆ. ಮಾಡೋದ್ರಲ್ಲಿ ಯಾವುದೂ ರೀತಿ ಹಿಂಜರಿಯಲ್ಲ. ಹಿಂದಿನ ನಮ್ಮ 20-30 ವರ್ಷಗಳಿಂದ ನಮಗೆ ಬಲಿಜ ಜನಾಂಗವನ್ನು ನಾವು ಕಡೆಗಣಿಸ್ಕೊಂಡು ಬಂದಿದ್ದೇವೆ ಪಾರ್ಟಿಗಳು. ಅಂದರೆ ನಮ್ಮ ಭಾಜಪ ಸರ್ಕಾರ ಆದಷ್ಟು ಮೆಟ್ಲು ಮೆಟ್ಲಾಗಿ ನಮಗೆ ಸಹಾಯವನ್ನು ಮಾಡ್ಕೊಂಡ್ಬಂದಿದೆ. ಅವ್ರ ಜೊತೆಯಲ್ಲಿ ನಾವು ಇರೋಣ. ಎಲ್ಲ ನಮ್ಮ ಸಮುದಾಯದವರು, ತಾಲೂಕಿನ ಸಮುದಾಯದವರು ಇವತ್ತು ನಾವು ಜೊತೆಯಲ್ಲಿದ್ದು ಚಾಚು ತಪ್ಪದೆ ನಮ್ಮ ಅಕ್ಕಪಕ್ಕದವರು ಮನೆಗಳಿರ್ಬೋದು, ಆ ಊರುಗಳಲ್ಲಿ, ಗ್ರಾಮಗಳಲ್ಲಿ ನಮ್ಮ ಬೇಕಾದ ಯಾರು ನಮ್ಮ ಮುಖಂಡರುಗಳಿರ್ಬೋದು, ನಮ್ಮ ಬೇರೆ ಕಮ್ಯುನಿಟಿ ನಮ್ಮ ಫ್ರೆಂಡ್ಸ್ ಇರ್ಬೋದು, ಎಲ್ರಿಗೂ ಹೇಳಿ ನಾವು ಓಟನ್ನು ಮಾಡಿಸ್ಬೇಕಾಗತ್ತೆ. ಚಾಚು ತಪ್ಪದೆ ನಾವು ಮಾಡೇ ಮಾಡ್ತೀವಿ. ನಾವು ಶ್ರೀನಿವಾಸ್ ಅವ್ರನ್ನ ಗೆಲ್ಸ್ಕೊಳೋದ್ರಲ್ಲಿ ಯಾವುದೇ ರೀತಿ ಹಿಂಜರಿಯೋದಿಲ್ಲ. 100ಕ್ಕೆ 100ರಷ್ಟು ಗೆಲ್ಲಿಲ್ಲ ಅಂದರೆ ನಮ್ಮ ಸಮುದಾಯ ಮುಖಾಂತರನೇ ಗೆಲ್ತಾರೆ ಅನ್ನೋ ದೃಷ್ಟಿಯಲ್ಲಿ ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಮತ್ತು ನಮ್ಮ ಸಮುದಾಯದ ಒಬ್ಬ ಮುಖಂಡ, ನಮ್ಮ ಆತ್ಮೀಯ, ನಮ್ಮ ಅಣ್ಣ ತಮ್ಮ ಇವತ್ತು ಬಾಗೇಪಲ್ಲಿಯಲ್ಲಿ ಕ್ಯಾಂಡಿಡೇಟ್ ಆಗಿದ್ದಾನೆ. ಅವನಿಗೆ ಎಷ್ಟು ನಾವು ಕೃತಜ್ಞತೆ ಸಲ್ಲಿಸಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಅವನು ಸಾಮಾನ್ಯ ಹುಡುಗ. ನಾನು 5 ವರ್ಷದಲ್ಲಿ ನಮ್ಮ ಜೊತೆ ಬರ್ತಾ ಇದ್ದ ಸಾಮಾನ್ಯದ ಒಬ್ಬ ಹುಡುಗ, ಒಂದು ZP ಸದಸ್ಯನ ಆದ. ಹಂಗೆ ಅವನ ಕಾಲ್ಗುಣ ಅದೃಷ್ಟನೋ ಜಿಲ್ಲಾ ಪಂಚಾಯತ್ ಅಧ್ಯಕ್ಷನಾದ, ಮತ್ತು ಮೆಟ್ಲು ಮೆಟ್ಲಾಗಿ ಒಬ್ಬ ಬೋರ್ಡ್ ಚೇರ್ಮನ್ ಆದ. ಈಗ ಅಲ್ಲಿ ಬಾಗೇಪಲ್ಲಿಯಲ್ಲಿ ಅಲ್ಲಿ ಏನು ಒಂದು 10,000 ಕೂಡ ಭಾಜಪ ಓಟು ಇರಲಿಲ್ಲ ಅಂಥದ್ದು ನಾವು ಕಣ್ಣಾರೆ ಕಂಡಿದ್ವಿ. ಇವತ್ತು 100ಕ್ಕೆ 100ರಷ್ಟು ಪ್ರಬಲವಾದ ಒಬ್ಬ ಕಾಂಗ್ರೆಸ್ ಮುಖಂಡನ್ನ ಸೋಲಿಸಿ ಇವತ್ತು ಜಯಶಾಲ ಆಗಿ ಬರ್ತಾರೆ ಅಂತ ಹೇಳಿದ್ರೆ ಅವನು ಎಷ್ಟು ಕೆಲಸವನ್ನು ಮಾಡಿರ್ಬೋದು, ಮುನಿರಾಜು ಎಷ್ಟು ಹೋರಾಟವನ್ನು ಮಾಡಿರ್ಬೋದು. ಆ ಬಾಗೇಪಲ್ಲಿಯಲ್ಲಿ ನಾನು ನೋಡ್ದಂಗೆ ಅಲ್ಲಿ ಪಾಪ ಭಾಜಪ ಅಂತ ಹೇಳಿದ್ರೆ ಏನೂ ಗೊತ್ತಿಲ್ಲದಂಥ ಜನ ಇವತ್ತು ಬೀದಿ ಬೀದಿಯಲ್ಲಿ, ಮನೆ ಮನೆಯಲ್ಲಿ BJP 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 ಅನ್ನೋದು ಬಾಯ್ ಬಾಯ್ ಪಡ್ಕೊತಾ ಇದ್ದಾರೆ. ಅಂತೂ ಸೃಷ್ಟಿ ಮಾಡಿ ಪಾಪ ಕೆಲಸವನ್ನು ಮಾಡಿದ್ದಾನೆ. ಅವನಿಗೆ ನಾವೆಲ್ಲರೂ ಇಲ್ಲೇ ಇದ್ಕೊಂಡು ನಾವು ತಾಲೂಕನ್ನ ಬಿಟ್ಟೋಗೋದು ಬೇಡ, ಇಲ್ಲೇ ಇದ್ಕೊಂಡು ನಮ್ಮ ಆತ್ಮೀಯರು, ನಮ್ಮ ರಿಲೇಷನ್ನು, ನಮ್ಮ ಫ್ರೆಂಡ್ಸು, ಮತ್ತೊಬ್ಬರು ಯಾರಾದ್ರೂ ಇದ್ದರೆ ನಾವು ಫೋನ್ ಮುಖಾಂತರ ಆಗಲಿ ಯಾವುದೇ ಒಂದು ವಿಚಾರದಲ್ಲಿ BJPಗೆ ವೋಟ್ ಮಾಡಬೇಕು, ವೋಟ್ ಮಾಡಿಸಿ ಅಂತೇಳಿ ನಾನು ಕೇಳ್ಕೊತ ಇವತ್ತು ನಮ್ಮ ಶ್ರೀನಿವಾಸ ಅವ್ರನ್ನ 100ಕ್ಕೆ 100ರಷ್ಟು ನಾವು ಜಯಶೀಲರನ್ನಾಗಿ ಮಾಡೇ ಮಾಡ್ತೇವೆ. 10ನೇ ತಾರೀಕು ಅವರ ರಿಸಲ್ಟು 100ಕ್ಕೆ 100ರಷ್ಟು ಬರುತ್ತೆ ಅನ್ನೋ ದೃಷ್ಟಿಯಲ್ಲಿ ನಾನು ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್.
Change yourself, the world will change ಅಂದ ಹಾಗೆ ಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಸಾಧ್ಯ. ಅದೇ ರೀತಿ ನಮ್ಮ ತಾಲೂಕಲ್ಲೂ ಕೂಡ ಅಭ್ಯರ್ಥಿ ಚೇಂಜ್ ಆಗೋದ್ರಿಂದ ನಾವು ಪರಿವರ್ತನೆ ಆಗ್ತೀವಿ, ನಮ್ಮ ಅಭಿವೃದ್ಧಿ ಕಾರ್ಯಗಳು ಕೆಲಸಗಳು ನಡೀತವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಅದೇ ರೀತಿ ಸರ್ಜಾಪುರದಲ್ಲಿ ಅಭಿವೃದ್ಧಿ ಕೆಲಸ ಮಾಡಿರೋದ್ರಲ್ಲಿ ಮುನಿರಾಜ್ ಅವರ ಹೆಸರು ತುಂಬ ಪ್ರಮುಖವಾದದ್ದು. ಅವರು ಯಾವುದೇ MLA minister ಮಾಡದೇ ಇರುವಂಥ ಕೆಲಸವನ್ನು ಸರ್ಜಾಪುರ ಗ್ರಾಮದಲ್ಲಿ ಮಾಡಿದ್ದಾರೆ. ಅವರು ಮತ್ತೆ ಗೆಲ್ಲಿ ಬರ್ತಾರೆ ಅಂತೇಳಿ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಎರಡು ಮಾತನ್ನಾಡಲಿಕ್ಕೆ ಅವಕಾಶ ಕೊಡ್ತೀನಿ.
ತಾಲೂಕಿನ.
ಈ ತಾಲೂಕಿನಲ್ಲಿ ನಮ್ಮ ಜನಾಂಗದ ಪರವಾಗಿ ಶ್ರೀ ಶ್ರೀನಿವಾಸ್ರವರಿಗೆ ನಮ್ಮ ಬೆಂಬಲವನ್ನು ಕೊಟ್ಟು ಸಹಕರಿಸಿ ನಾವು ಗೆಲ್ಲಿಸೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಯಾವ ರಾಜಕೀಯ ಪಕ್ಷದಲ್ಲಿ ನಾನು ಮೆಂಬರ್ ಅಲ್ಲ, ರಾಜಕೀಯ ವೇದಿಕೆಯಲ್ಲಿ ನಾನು ಸಾಮಾನ್ಯವಾಗಿ ಕೂತ್ಕೊಳ್ಳೋದಿಲ್ಲ, ಮಾತಾಡೋದು ಇಲ್ಲ. ಇವತ್ತು ಬಲಿಜ ಜನಾಂಗದ ಒಂದು ಮೀಟಿಂಗು, ನಮ್ಮ ಜನಾಂಗದವರೆಲ್ಲ ಸೇರ್ತಾರೆ, ತಾವು ಬರ್ಬೇಕು ಅಂತ ಹೇಳಿದ್ರೆ ಕಾಶಿಯಿಂದನೇ ಹೇಳಿದ್ರೆ ರಾತ್ರಿಗೆ ಬರ್ತೀನಿ, రేపు 12 ಗಂಟೆಗೆ ರೆಡಿగా ఉంటానంತ. ಇವತ್ತು ಇಷ್ಟು ಜನನ ನಮ್ಮ ಜನಾಂಗದ ಬಂಧುಗಳು ನೋಡಿರೋದು ಬಹಳ ಸಂತೋಷ. ಬಹಳ ದಿವಸಕ್ಕೆ ಇಷ್ಟು ಜನ ಸೇರಿದ್ದೀರಿ. ಇಷ್ಟು ಜನ ಸೇರ್ಸ್ಬೇಕಂದ್ರೆ ನಮ್ಮ ಹುಡುಗರು ಎಷ್ಟು ಕಷ್ಟಪಟ್ಟಿದ್ರು ನನಗೆ ಚೆನ್ನಾಗಿ ಗೊತ್ತು. ಮುಂದೆ ಒಂದು 15-20 ವರ್ಷದ ಹಿಂದೆ ನಾನು ಬಲಿ ಜನಾಂಗ ಕಟ್ಟಬೇಕಂದ್ರೆ ಎಷ್ಟು ಜನ ಬಂದ್ರೆ ಅಷ್ಟು ಜನಕ್ಕೂ ಹೂನಾರ ಹಾಕಿದ್ರೇನೆ ಬರೋದು. ಅದೇ ಬ್ರೋ ವಾನ್ನಿ ಕೇಸರಿ ಏನ್ ಕೇಳಿದ ಒಂದ್ಸಲಿ 300 ಜನಕ್ಕೆ 300 ಹಾರ ತರಿಸಿದ್ದೆ. లేకపోతే ఏం రా వాని మాత్రం ఆర్మేసినాడు ಏನ್ ಕೇಳಿದು ಅಂತ. ಸೊ ಬಹಳ ದುರದೃಷ್ಟಕರ. ಈಗೀಗೆಲ್ಲ ಇಡೀ ರಾಜ್ಯದಲ್ಲಿ ನಾನು ನೋಡ್ದಿರೋರಂತ ತಾಲೂಕಿಲ್ಲ, ನಾನು ನೋಡ್ದಿರೋರಂತ ಹಳ್ಳಿಗಳು ಇಲ್ಲ, ಎಲ್ಲ ನೋಡಿದ್ದೀನಿ. ಬಲಿಜ ಜನಾಂಗಕ್ಕೋಸ್ಕರ ನಾನು ರಾಜಕೀಯದಲ್ಲಿಲ್ಲ, ಎಜುಕೇಶನ್ ವಿದ್ಯಾಸಂಸ್ಥೆಗಳಲ್ಲಿ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿರೋ ನಾನು ಈಗಾಗಲೇ ಆನೇಕಲ್ ಕಡೆ ಆಶ್ರಮ ಕಟ್ಕೊಂಡಿದ್ದೀನಿ, ಶಂಕರಾಚಾರ್ಯ ಆಶ್ರಮ. ಮುಂದಿನ ದಿವಸಗಳಲ್ಲಿ ಈಗ ಮೆಡಿಕಲ್ ಕಾಲೇಜು ಯೂನಿವರ್ಸಿಟಿ ಆನೇಕಲ್ ಕಡೆನೇ ಪ್ಲ್ಯಾನ್ ಮಾಡಿಕೊಂಡು ಬೆಂಗಳೂರಲ್ಲೆಲ್ಲ ನಮ್ಮ ಮಕ್ಕಳಿಗೆ ಕೊಟ್ಟು ಇಲ್ಲೇ ಸೆಟ್ಲ್ ಆಗಿಬಿಡ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಈ ಕಡೆ ಬಂದಿರೋ ನಾನು. ನಮ್ಮ ಆನೇಕಲ್ ತಾಲೂಕಲ್ಲಿ ಇವತ್ತು ಬಲಿಜ ಜನಾಂಗ ಸೇರಿದ್ದಾರೆ. ನಮಗೋಸ್ಕರ ದೇವಸ್ಥಾನ ಬೇಕು, ಭಾರತ ದೇಶದಲ್ಲಿ ಇರುವಂಥ ಹಿಂದೂಗಳಿಗೋಸ್ಕರ ನಮಗೆ ದೇವಸ್ಥಾನ ಕಟ್ಟಿಸ್ತಾ ಇದ್ದಾರೆ. ಅದನ್ನೆಲ್ಲ ನಾವು ಸ್ವಲ್ಪ ಜ್ಞಾಪಕ ಇಟ್ಕೋಬೇಕು, ಸ್ವಲ್ಪ ಜ್ಞಾಪಕ ಇಟ್ಕೋಬೇಕು. ಏನಕ್ಕೋಸ್ಕರ ఎవడొచ్చినా మనకి ఏం చేస్తాడయ్యో, వాడు వచ్చి ఏం చేసే, ఆయన వస్తే 10 కేజీలు బియ్యం ఇస్తాడంట పో, వీళ్ళేమో 5 కేజీలు బియ్యం ఇస్తాడంట.
ಯಾರು ಏನೋ ಕೊಡೋದು ಅದೆಲ್ಲ ಬಿಟ್ಬಿಡಿ, ನಾನು ಅದನ್ನೆಲ್ಲ ಮಾತಾಡಲ್ಲ. ಈ ನಾನು ಮಾತಾಡ್ತಾ ಇದ್ದೀನಿ ನಮಗೋಸ್ಕರ, ನಮ್ಮ ಧರ್ಮಕ್ಕೋಸ್ಕರ. ನಮ್ಮ ಧರ್ಮಕ್ಕೋಸ್ಕರ ಶ್ರೀರಾಮಚಂದ್ರ ಪ್ರಭು ಅವರ ದೇವಸ್ಥಾನ ಕಟ್ಸೋದಕ್ಕೆ ಈ ದೇಶದಲ್ಲಿ ಎಷ್ಟು ಕಷ್ಟಪಟ್ಟು ಲಾಸ್ಟ್ಗೆ ಆ ಮಹಾನುಭಾವ ಬಂದು ಇವತ್ತು ದೇವಸ್ಥಾನ ಕಟ್ಟಿಸ್ತಾ ಇದ್ದಾರೆ ನಮಗೋಸ್ಕರ. ಒಂದು ಕಾಲದಲ್ಲಿ ಭಾರತ ದೇಶ ಪ್ರಧಾನಮಂತ್ರಿ, ಪ್ರೆಸಿಡೆಂಟ್ ಲಂಡನ್ಗೆ ಹೋಗ್ಲಿ, UKಗೆ ಹೋಗ್ಲಿ, ಆಮೇಲೆ ಅಮೆರಿಕಕ್ಕೆ ಹೋಗ್ಲಿ, ಅಷ್ಟು ದೂರದಲ್ಲಿ ಕೈ ಕೊಟ್ಟು ನಿಂತ್ಕೊಂಡಿರುವಂಥ ಫೋಟೋಸು ಮಸ್ತಾಗಿ ಹಾಕ್ತಾರೆ. ಈ ದಿವಸ ನಮ್ಮ ನರೇಂದ್ರ ಮೋದಿಯವರು ಹೋಗಿ ಅಲ್ಲಿ ಇಳಿತಾ ಇದ್ದಾರೆ ಅಂದರೆ ರೆಡ್ ಕಾರ್ಪೆಟ್ welcome ಹಾಕ್ಕೊಂಡು ಗೇಟ್ ಹತ್ರ ಬರ್ತಾನೆ. ಯಾರೋ ದೇಶದ ದೊಡ್ಡಣ್ಣ ಅಂತ ಯಾವನು ಹೇಳ್ತಾನೋ ಅವನು ಬರ್ತಾನೆ. ಅಂದರೆ ಭಾರತ ದೇಶ ಇಡೀ ವರ್ಲ್ಡ್ ಹೇಳ್ತಾರೆ ಇಂಡಿಯಾ ಪ್ಲೀಸ್ ಲೀಡರ್ಸ್ ಅಂತ. ಅಂದರೆ ಭಾರತ ದೇಶ ಪ್ರಪಂಚವನ್ನು ನೀವು ಮುಂದಕ್ಕೆ ಕರ್ಕೊಂಡೋಗಿ ಈ ಇಷ್ಟೊಂದು ದೊಡ್ಡ ಹೆಸರು ಭಾರತ ದೇಶಕ್ಕೆ ತಂದಿರುವಂಥವ್ರು ಯಾರು ಅಂದರೆ ನರೇಂದ್ರ ಮೋದಿಯವರು.
ಕರೆಕ್ಟಾಗಿ 6:15ಕ್ಕೆ ಅವ್ರು ಇಳಿಯೋ ಟೈಮಲ್ಲಿ 2 ಲಕ್ಷ ಜನ ಇದ್ರು. ಎಲ್ಲಿಂದ ಬಂದ್ರು ನಮಗೆ ಅರ್ಥ ಆಗಲಿಲ್ಲ. ಅವಾಗ ಅನಿಸ್ತು ನನಗೆ, ಇದು ಕೇವಲ ಮನುಷ್ಯನಿಂದ ಆಗ್ತಕ್ಕಂಥ ಕೆಲಸ ಅಲ್ಲ, ಒಂದು ಪರಿವರ್ತನೆಯ ಕಾಲ ಭಾರತೀಯ ಜನತಾ ಪಾರ್ಟಿಗಲ್ಲ, ಇಡೀ ದೇಶಕ್ಕೆ ಬಂದಿದೆ ಅಂತ ಹೋದ ಒಂದು ಅವತಾರ ಪುರುಷನ ಅನಿಸ್ತು ಅಂತ ನನಗೆ ಆ ನಂಬಿಕೆ ಬಂತು ನನಗೆ. ಯಾಕಂದ್ರೆ ನಾನು ಕೂಡ ಅನೇಕ ರಾಜಕೀಯ ಭಾಷಣಗಳನ್ನು ಮಾಡಿದ್ದೇನೆ, ರಾಜಕೀಯ ಚಟುವಟಿಕೆಗಳಲ್ಲಿ ತೊಡ್ಕೊಂಡಿದ್ದೇನೆ. ಆದರೆ ಜನ ತಾವಾಗೇ ಬರ್ತಕ್ಕಂತಹ, ಜನರು ಪ್ರೀತಿಸ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ದಾನೆ ಅಂದ್ರೆ ಅವನು ಕೇವಲ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಸಾಧ್ಯ ಇಲ್ಲ ಅನ್ನೋದು ಅರ್ಥ ಆಗಿದೆ. ಇದನ್ನು ಕೂಡ ಸಮಾಜ ಒಪ್ತಾ ಇದೆ, ಇವತ್ತು ಜನ ಒಪ್ತಾ ಇದ್ದಾರೆ. ಇವತ್ತು ಮುಂದಿನ ದಿನಗಳು ಭಾರತೀಯ ಜನತಾ ಪಾರ್ಟಿದು ಅಂತ ನಾನು ಹೇಳೋಕೆ ಇಷ್ಟಪಡಲ್ಲ, ಭಾರತದ ದಿನಗಳು ಇವತ್ತು ಇಡೀ ವಿಶ್ವದಲ್ಲಿ ಆಗ್ತಾ ಇದೆ. ಸಬ್ಕಿ ಸಾಥ್ ಸಬ್ಕಿ ವಿಕಾಸ್ ಅನ್ನತಕ್ಕಂಥ ಮಂತ್ರ ಜೊತೆಗೆ ಇವತ್ತು ಇಡೀ ದೇಶ ನಡೀತಾ ಇದೆ. ಆ ಎಲ್ಲದರಲ್ಲೂ ಕೂಡ ಇವತ್ತು ನೀವೆಲ್ಲರೂ ಕೂಡ ಸಹಕಾರವನ್ನು ಕೊಡ್ತಾ, ನಾನು ನಿರೀಕ್ಷೆ ಮಾಡಿರಲಿಲ್ಲ ವೇಣುಗೋಪಾಲ ಇಷ್ಟು ಇನ್ನು ಹೇಳಿದ್ಮೇಲೆ ನನಗೇನು ಅಂತ ಮಾತಾಡೋದು ಕೂಡ ನನಗೆ ಕೆಲಸವನ್ನೇ ಕೊಟ್ಟಿಲ್ಲ. ನಾನು ಬಂದು ಪಕ್ಷದ ಪರವಾಗಿ ಮತ ಕೇಳಬೇಕು ಅಂದ್ಕೊಂಡಿದ್ದೆ, ಅದನ್ನು ಅವರೇ ಮಾಡಿದ್ದಾರೆ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ವಂದಿಸಿ ಈ ಒಂದು ಸಹಕಾರವನ್ನು ಕೊಡ್ತಾ ಇಲ್ಲಿ ಬರ್ತಕ್ಕಂಥ ಅನೇಕ ಜನ ನಮ್ಮ ನಾಯಕರುಗಳು ಇದ್ದಾರೆ, ನಮ್ಮ ಪಕ್ಷದ ನಾಯಕರು ಇದ್ದಾರೆ. ಮುನ್ರಾಜ್ ಅವರು ಮೊದಲನೇ ಬಾರಿ ನಾನು ಬಾಗೇಪಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಮೊದಲನೇವರೆಗೆ ನನ್ನ ಮನೆಗೆ ಬಂದು ಕೇಳಿದ್ರು. ನಾನು ಹೇಳಿದೆ ಮೊದಲು ಹೋಗು ಅಲ್ಲಿ ಅಂತ ಹೇಳಿ, ಮೊದಲು ಹೋಗು ಅಂತ ಹೇಳಿ ಅವನು 2 ಕಾರ್ಯಕ್ರಮ ಕೂಡ ನಾನು ಹೋಗಿ ಅಲ್ಲಿ ಹೋಗಿ ಮಾತಾಡಿ ಪಕ್ಷದ ಒಳಗೆ ಅವನಿಗೆ ಕೊಡಬೇಕು ಅಂತ ಕೂಡ ನಾವು ಎಲ್ಲರೂ ಕೂಡ ಹೇಳಿದ್ವಿ. ಯಾಕಂದ್ರೆ ಯಾರು ಸೂಕ್ತವಾದ ವ್ಯಕ್ತಿ ಇರ್ತಾರೋ ಅವರನ್ನು ಗುರುತಿಸ್ತಕ್ಕಂಥ, ಸಮಾಜದಲ್ಲಿ ಯಾರಿಗೆ ಶಕ್ತಿ ಇದೆ, ಯಾರಿಗೆ ಸಾಮರ್ಥ್ಯ ಇದೆ ಮತ್ತು ಸಮಾಜದಲ್ಲಿ ಯಾರನ್ನ ತಾವು ಸಮರ್ಪಣೆ ಮಾಡ್ತಾರೋ ಅಂಥ ವ್ಯಕ್ತಿಗಳನ್ನ ಗುರುತಿ ಬೆಳೆಸ್ತಕ್ಕಂಥದ್ದೇ ಭಾರತೀಯ ಜನತಾ ಪಾರ್ಟಿ ಉದ್ದೇಶ. ರಾಜಕಾರಣ ನಮಗೆ ಮುಖ್ಯ ಅಲ್ಲ.
ಕೇವಲ ರಾಜಕಾರಣ ಮುಖ್ಯ ಅಲ್ಲ, ರಾಜಕೀಯ ಮಾಡೋದೇ ನಮ್ಗೆ ಮುಖ್ಯ ಅಲ್ಲ, ಯಾರನ್ನೋ ಚೀಫ್ ಮಿನಿಸ್ಟರ್ ಮಾಡೋದು ಮುಖ್ಯ ಅಲ್ಲ. ಇವತ್ತು ಕಾಂಗ್ರೆಸ್ನವ್ರು ಅವ್ರಾಗಬೇಕು ಇವ್ರಾಗಬೇಕು ಅಂತ ಯೋಚನೆ ಮಾಡ್ತಾರೆ. ಸಮಾಜದಲ್ಲಿರ್ತಕ್ಕಂಥ ಒಳ್ಳೆ ವ್ಯಕ್ತಿಯನ್ನು ಗುರುತಿಸಬೇಕು, ಅವರನ್ನು ಸಮಾಜಕ್ಕೆ ತೊಡಗಿಸಬೇಕು, ಇಡೀ ಭಾರತ ಒಂದಾಗಿ ಎದ್ದು ನಿಲ್ಲಬೇಕು, ತಾಯಿ ಭಾರತಿಗೆ ನಮಿಸಬೇಕು ಅನ್ನತಕ್ಕಂಥ ಉದ್ದೇಶದಿಂದ ಕೆಲಸ ಮಾಡ್ತಕ್ಕಂಥ.
ನಮ್ಮ ಜನಾಂಗಕ್ಕೆ ಯಾರು ಇವತ್ತು ನಮ್ಮ ನೆರಳಾಗಿರ್ತಾರೋ ಅವ್ರಿಗೆ ನಮ್ಮ ಋಣ ತೀರಿಸ್ಬೇಕು ಅನ್ನೋದಕ್ಕೆ ಇದು ಸಾಕ್ಷಿ ಅನ್ನೋದಕ್ಕೆ ನಾನು ಇವತ್ತು ಬಿಜೆಪಿಗೆ ಸೇರಿರೋದು. ಬಂಧುಗಳೇ, ನಾನು ಹೇಳಕ್ಕೆ ಇಷ್ಟಪಡೋದು ಏನಂದ್ರೆ, ನಮ್ಮನ್ನಂತೂ ನಮ್ದಂತೂ ನಮಗಾಗ್ಲಿ ನನ್ನ ಹಿರಿಯರಾದಂಥವ್ರು 70 ವರ್ಷಗಳಿಂದ ಇದೇ ರೀತಿ ಇದ್ಬಿಟ್ವಿ. ಇವತ್ತು ನಮ್ಮ ಜನಾಂಗದ ಮುಂದೆ ಬಂದು ಬಹಳ ಜನ, ನಾನು ಇದಕ್ಕೆ ಮುಂಚೆ ಹೇಳಿದೆ ನಮ್ಮ ಕೆಲವ್ರಿಗೆ, ಆನೇಕಲ್ವ್ರಿಗೆ, ನಮ್ಮ ಮನೆಗಳ ಹತ್ರ ಬಂದು ನಿಂತು ನ್ಯಾಯ ಕೇಳ್ಕೊಂಡು ಹೋಗ್ತಾ ಇದ್ರು. ಇವತ್ತು ಸದ್ಯಕ್ಕೆ ನಮ್ಮ ಮನೇಲಿ ನಾವೇ ನಿಂತ್ಕೊಳ್ಳೋ ಸ್ಥಿತಿಗೆ ಬಂದೀವಿ ಒಬ್ಬೊಬ್ರೆ. ಮುಂದಕ್ಕೆ ನಮ್ಮ ಮಕ್ಕಳಿಗೆ ಇನ್ನೊಬ್ಬರ ಮನೆ ಬಾಗಿಲು ನಿಂತ್ಕೋಬಾರ್ದು, ಆ ಪರಿಸ್ಥಿತಿ ಬರಬಾರ್ದು ಅಂತ ಹೇಳ್ತಾ ಇದ್ದೀನಿ. ಅದಕ್ಕೇನ ಬರಬಾರ್ದು ಅಂತ ಕಾರಣ ಏನಪ್ಪ ಅಂದ್ರೆ, ನಾವೆಲ್ಲ ಒಂದಾಗಿರ್ಬೇಕು. ನಮ್ಗೆ ಇವತ್ತು ನೋಡಿ, ಎಲ್ಲೇ ಇರಲಿ, ಸರ್ಜಾಪುರದಲ್ಲಿ ನಾನು ನೋಡ್ದಂಗೆ 8 ಜನ MD ಮಾಡಿದ್ದಾರೆ. 8 ಜನ ಹೆಣ್ಮಕ್ಳಿದ್ರೆ MD ಮಾಡಿರೋರು ಇವತ್ತು because of BJP ಅವರು, ಯಡಿಯೂರಪ್ಪನವ್ರು ಕೊಟ್ಟಂತ ಭಿಕ್ಷೆ ಇದು. ಅದಕ್ಕೆ ಹೇಳೋದು, ಮುಂದಕ್ಕೆ ನಮ್ಮ ಮಕ್ಕಳನ್ನ ನೆನ್ಸ್ಕೊಂಡು ನಾವು ಇವತ್ತು ಯಾರು ಎಷ್ಟೇ ಆಸೆ ಕೊಟ್ಟರು, ಆಸೆ ಇಟ್ಟರು, ಯಾವುದಕ್ಕೂ ತಲೆ ಬಾಗದಿರ ದಯವಿಟ್ಟು ನನ್ನ ಬಲ್ಲ ಜನಾಂಗಗಳೆಲ್ಲ ಕೇಳ್ಕೊಳ್ತೀನಿ. ನಮ್ಗೆ ಇವತ್ತು ವಿದ್ಯಾಸಂಸ್ಥೆಯಲ್ಲಿ ಈ ಮಟ್ಟಕ್ಕೆ ನಮ್ಮ ತಂದ BJP ಅವ್ರಿಗೆ ನಾವು ಋಣಿಯಾಗಿರ್ಬೇಕು. ಮತ್ತು ನಿಮ್ಗೆ ಗೊತ್ತಿರಬೇಕು, ಬಲ್ಜಿಗನ ನಂಬದವರು ಕೆಟ್ಟೋರಿಲ್ಲ ಅಂತ. ಯಾಕಂದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ವಿದ್ಯಾದಾನ ಮಾಡಿದವರು ನಮ್ಮ ಬಾಪುಲೆ ಅವರು. ಹಾಗೆ ಇವತ್ತು ಯಾರೇ ಇರಲಿ ನಮ್ಮ ಜನಾಂಗನ ಬಹಳ ಕಡೆಗಣಿಸ್ತಿದ್ದಾರೆ. ನಾನು ಅದನ್ನ ಹೇಳಕ್ ಇಷ್ಟಪಡ್ತೀನಿ, ಕಾಂಗ್ರೆಸ್ನವರು ಅಂತ ಹೇಳ್ತೀನಿ ನಾನು ಬೇಕಾದ್ರೆ.
ನಮ್ಮ ಬಲ್ಜಾ ಬಾಂಧವರು ಇಡೀ ತಾಲೂಕಿನಲ್ಲಿ ಒಂದು ಸಭೆಯನ್ನ ಮಾಡಬೇಕು. ಈ ಸಭೆಯನ್ನ ಮಾಡಿ ನಮ್ಮ ಬಲ್ಜಾ ಜನಾಂಗ ತುಂಬಾ ಹಿಂದುಳಿದ ಜನಾಂಗ, ನಮ್ಮ ಜನಾಂಗಕ್ಕೆ ಯಾವ ರೀತಿ ಸಲಹೆಯನ್ನ ಕೊಡಬೇಕು, ಸರ್ಕಾರದಿಂದ ಯಾವ ರೀತಿ ನಮ್ಮ ಜನಾಂಗಕ್ಕೆ ಸಪೋರ್ಟ್ ಅನ್ನ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ಯಾವ್ದು ಸಂಶಯ ಇಲ್ಲ. ತಮ್ಮೆಲ್ಲ ಆಶೀರ್ವಾದದಿಂದ ನಾವು ಬಲ್ಜಾ ಸಮುದಾಯವನ್ನ ಕರೆದವ್ರಿಗೆ ಎರಡು ಹಿತವಚನ ಹೇಳಿ ನಮ್ಮ ರಾಜ್ಯದ ಆಗುಹೋಗುಗಳನ್ನ ನಮ್ಮ ಮುಂದಿನ ಶಾಸಕರಾದ ಸೀನಣ್ಣವರ ಮುಖಾಂತರ ನಮ್ಮ ಜನಾಂಗಕ್ಕೆ ಯಾವ ರೀತಿ ನಮ್ಮನ್ನು ಜೋಡಿಸ್ಕೊಂತಾರೆ, ಮುಂದಿನ ದಿನಗಳಲ್ಲಿ ಯಾವ ರೀತಿ ನಮ್ಮ ಜೊತೆ ಇರ್ತಾರೆ, ಇಡೀ ನಮ್ಮ ತಾಲೂಕಿಗೆ ಅವ್ರು ತುಂಬಾ ಅವ್ರ ಕೆಲಸ ಮಾಡಿದ್ದಾರೆ. ನಮ್ಮ ತಾಲೂಕಿನ ಜನತೆ ಅವ್ರ ಚಿರಪರಿಚಿತರು. ನಮ್ಮ ಜನಾಂಗವನ್ನ ಎಲ್ಲೋ ಸ್ವಲ್ಪ ಎಲೆ ಮೇಲೆ ಕಾಯಿ ತರ ನಮ್ಮನ್ನು ಮಡಗಿದ್ದಾರೆ. ಆದ್ರೂ ಕೂಡ ನಾವೆಲ್ಲ ಹೋರಾಟಗಳು ಮಾಡಿ ನಮ್ಮ ಜನಾಂಗಕ್ಕೋಸ್ಕರ, ನಮ್ಮ ವ್ಯಕ್ತಿತ್ವಕ್ಕೋಸ್ಕರ ನಾವು ಹೋರಾಟಗಳು ಮಾಡಿ ಇವತ್ತು ಇಡೀ ತಾಲೂಕಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೇವೆ. ನಮ್ಮ ಭಾಜಪ ಕಟ್ಟಬೇಕಾದ್ರೆ ಕೆಲವು ನಾಯಕರೆಲ್ಲ ವೇದಿಕೆ ಮೇಲೆ ಇದ್ದಾರೆ, ಅವ್ರನ್ನ ನಾನು ಸ್ಮರಿಸಬೇಕಾಗುತ್ತೆ. ನಮ್ಮ ಜನಾಂಗದ ನಾಯಕರು ತುಂಬಾ ಹೋರಾಟಗಳು ಮಾಡಿದ್ದಾರೆ, ತುಂಬಾ ಪಾರ್ಟಿ ಕಟ್ಟಬೇಕಾದ್ರೆ ತುಂಬಾ ಕಷ್ಟಪಟ್ಟಿದ್ದಾರೆ. ಆದ್ರಿಂದ ದಯವಿಟ್ಟು ನನ್ನ ಜನಾಂಗಕ್ಕೆ ನಾನು ಹೇಳೋದೇನಂದ್ರೆ, ದಿನಗಳಲ್ಲಿ ನಾವೆಲ್ಲ ಒಟ್ಟಾಗಿರೋಣ. ನಾವು ಒಟ್ಟಾಗಿ ಕೆಲಸ ಮಾಡಿದ್ದಾದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಗೆ ಅವರು ಮುಂದೆ ನಿಂತು ನಮ್ ಕಷ್ಟ ಕಾರ್ಪಣ್ಯಗಳೆಲ್ಲ ಅವರು ನಡ್ಸ್ಕೊಡ್ತಾರೆ. ಯಾವುದೇ ರೀತಿ ನಮ್ಗೆ ಸಮಸ್ಯೆ ಇಲ್ದಿರಂತೆ ಅವರು ನಡ್ಕೊಂತಾರೆ ಅನ್ನೋ ದೃಷ್ಟಿಯಲ್ಲಿ ಇವತ್ತು ನಾನು ಹೇಳ್ತಾ, ನಾವೆಲ್ಲ ಜನಾಂಗ ನಮ್ಮ ಶೀನಣ್ಣವ್ರಿಗೆ ಆಶೀರ್ವಾದ ಮಾಡೋ ಮುಖಾಂತರ.
ಎಲ್ಲರೂ ಕೂಡ ನಾವು ಬಿಜೆಪಿಯಿಂದ ಮೀಸಲಾತಿಯನ್ನ ಪಡೆದುಕೊಂಡಿದ್ದೇವೆ, ಹಾಗಾಗಿ ಆ ಒಂದು ಪಕ್ಷಕ್ಕೆ ನಾವು ಚಿರ ಋಣಿಯಾಗಿರ್ತೇವೆ ಅಂತೇಳಿ ತಿಳಿಸುತ್ತಾ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲ ಮುಖಂಡರುಗಳು ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡು ಈ ಒಂದು ಚುನಾವಣೆಯಲ್ಲಿ ಎಲ್ಲರೂ ಕೂಡ ನಾವು.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.